ಆಹಾ, ಎಷ್ಟೊಂದು ಸೌಖ್ಯದಿಂದ ಸುಂದರವಾಗಿ ಸಾಗಿದೆ ನನ್ನಿ ಮನೆ. ಶ್ರೀರಾಮನ ಬರುವಿಕೆಗೆ ಅಯೋಧ್ಯೆಯಲ್ಲಿ ಅದೊಂದು ದಿನ ಮಾತ್ರ ಸಂಭ್ರಮದ ವಾತಾವರಣ ಬೇರ್ಪಡ್ತಂತೆ. ಆದರೆ ನನ್ನ ಮನೆ ಯಾವಾಗಲೂ ಸುಖ ಸಂತೋಷ ಸಂಭ್ರಮದಿಂದಲೇ ಮುನ್ನುಗ್ಗುತ್ತಿದೆ. ಇದಕ್ಕೆಲ್ಲ ಕಾರಣರು ನನ್ನ ಮನೆಯ ಹಿರಿಯ ಮಗ ಶಂಕರ್ ಹಾಗೂ ಈ ಮನೆಯ ಲಕ್ಷ್ಮಿ ಅಂತಿರುವ ನನ್ನ ಸೊಸೆ ಸಾವಿತ್ರಿ. ಇವರು ನಿಜವಾಗಿಯೂ ದೇವ ಮಾನವರು. ನನ್ನ ಸೊಸೆಯು ತನ್ನೊಡಲಲ್ಲಿ ಮಕ್ಕಳಿಲ್ಲದಿದ್ದರು ಸುನಿಲ್ ಮತ್ತು ಬಸವರಾಜರೇ ತನ್ನ ಮಕ್ಕಳೆಂದು ತಿಳಿದು ಲಾಲಿಸಿ ಪೋಷಿಸಿ ದೊಡ್ಡವರನ್ನಾಗಿ ಮಾಡಿ ಉನ್ನತ ಮಟ್ಟಕ್ಕೆ ಬರುವಂತೆ ಮಾಡಿದ್ದಾಳೆ. ಇನ್ನು ನನ್ನ ಹಿರಿಯ ಮಗ ಶಂಕರ ಶಿವನ ಸ್ವರೂಪದವನು. ತನ್ನ ತಮ್ಮಂದಿರನೆಂದಿಗೂ ಕಡೆಗಣಿನಿಂದ ಕಂಡಿಲ್ಲ. ತಂದೆ ಶಿವಯೋಗಿ ಸಿದ್ದರಾಮೇಶ್ವರ, ಯಾವಾಗಲೂ ಈ ಮನೆ ನಂದನವನವಾಗಿ ಚಿಗುರುತ್ತಾ ಮುನ್ನುಗ್ಗಲಿ ತಂದೆ. ಹಾ, ಸ್ವಲ್ಪ ವೇಳೆಯಾಯ್ತು, ನಾನು ಹೊರಗಡೆ ತಿರುಗಾಡಿಕೊಂಡು ಬರುತ್ತೇನೆ.
ಸಾವಿತ್ರಿ,
ಬಂದೆ ರೀ.
ಸಾವಿತ್ರಿ, ಸುನೀಲ್ ಮತ್ತು ಬಸವರಾಜ ಇನ್ನೂ ಬಂದಿಲ್ಲವೇ?
ಇಲ್ಲ ರೀ, ಅವರು ಯಾಕೋ ಇನ್ನೂ ಬಂದಿಲ್ಲ. ಆದರೂ ಮಾವನವರು ಹೊರಗಡೆ ಸುತ್ತಾಡಿಕೊಂಡು ಬರಲು ಹೋಗಿರಬಹುದು. ಹೌದು, ಬಸವರಾಜನ ಹುಟ್ಟುಹಬ್ಬ ಸಮೀಪಕ್ಕೆ ಬರ್ತಾ ಇದೆ. ಎಲ್ಲ ವ್ಯವಸ್ಥೆ ಮಾಡುವುದು ಅಥವಾ ಹೀಗೆ ಸುತ್ತಾಡುವುದು ಅಂತ.
ಏನಂತೆ ಸಾವಿತ್ರಿ, ನನ್ನ ತಮ್ಮ 18 ವರ್ಷ ತುಂಬಿ 19ನೇ ವರ್ಷದಲ್ಲಿ ಕಾಲಿಡುತ್ತಿದ್ದಾನೆ. ಆತನ ಹುಟ್ಟುಹಬ್ಬ ನಿಲ್ಲಿಸುವುದೇ? ಛೇ ಛೇ, ಇದಕ್ಕೆಲ್ಲ ನನ್ನ ಅನುಮತಿ ಕೇಳಬೇಕೇ? ಹಾ ಸಾವಿತ್ರಿ, ನನ್ನ ಮನದಲ್ಲಿ ಒಂದು ಸಂಶಯ ಉಂಟಾಗತೊಡಗಿದೆ.
ಏನ್ರಿ ಅದು? ಹೌದು, ನಿಮ್ಮ ಮನದಲ್ಲಿ ಸಮಸ್ಯೆ ಉಂಟು ತೊಡಗಿತು. ಹೇಳಿ, ನನ್ನ ಮುಂದೆ ಹೇಳಬಾರ್ದಾಗಿತ್ತೇನು? ಅದೇನಂತ ನನ್ನ ಮುಂದೆ ಹೇಳಿ.
ನಿನ್ನೆದುರಿಗೆ ಹೇಳದೆ ಮತ್ತಾರೆದುರಿಗೆ ಹೇಳಿ? ಸತಿಪತಿಗಳೆಂಬ ಜೋಡೆತ್ತಿನ ಬಂಡಿ ಇದ್ದಂತೆ. ಅದಕ್ಕಂತೆ ಹಿರಿಯರು ಹೇಳಿದ್ದಾರೆ. ಸಾವಿತ್ರಿ, ನಮಗಂತೂ ಮಕ್ಕಳಾಗಲಿಲ್ಲ. ಮುಂದೆ ಇದೇ ರೀತಿ ಮಕ್ಕಳಾಗದಿದ್ದರೆ ಸುನೀಲ್ ಮತ್ತು ಬಸವರಾಜ ನಮ್ಮನ್ನು ಜೋಪಾನ ಮಾಡಬಹುದೇ?
ಯಾವಾಗಲೂ ಅಪನಂಬಿಕೆಗಳಿಗೆ ಆಸ್ಪದೆ ಕೊಡಬಾರದ್ರಿ. ನೋಡಿ, ಅವರಿಬ್ಬರನ್ನು ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚರಿ. ನಾನು ಅವರ ಕೈಯಾರ ತುತ್ತು ಉಣಿಸಿ ಅಮೃತವನ್ನೇ ಉಣಿಸಿದ್ದೇನೆ. ಅವ್ರು ಎಂದು ನಮಗೆ ಕೇಡು ಬಗೆಯಲಾರದ್ರಿ, ಕೇಡು ಬಗೆಯಲಾರದು.
ಒಂದು ವೇಳೆ ಕೇಡು ಬಗೆದರೆ?
ರೀ, ತಾಯಿಯಾದವಳು ತನ್ನ ಮಗುವಿಗೆ ಎದೆ ಹಾಲು ಉಣಿಸಿ ಬೆಳೆಸುತ್ತಾಳೆ. ಆದ್ರೆ ಎದೆ ಹಾಲು ಉಣಿಸುವಾಗ ಆ ಮಗು ತನ್ನ ಎದೆ ತಾಯಿಯ ಮಲಿಯನ್ನು ಕಡೆಯುತ್ತೆ ಎಂದು ತಾಯಿಯಾದವಳು ಆ ಮಗುವಿಗೆ ಹಾಲು ಉಣಿಸುವುದನ್ನು ಬಿಡಿಸುತ್ತಾಳ. ಅದರಂತೆ ನಾವು ಹಾಲು ಉಣಿಸಿ ಬೆಳೆಸಿ ಆ ಮಗುವನ್ನು ಹೊರಗೆ ಹಾಕಿದಾಗ ಆದರೆ ತಾಯಿಯಾದ ಹಾಲಿನ ಋಣವನ್ನು ಕಳೆಯುತ್ತಾಳೋ ಅಥವಾ ಸಾಯಿಸುತ್ತಾಳೋ ನೋಡಿ, ಅದೇನೇ ತಿಳಿಯಲಿ. ನಾವಿಬ್ಬರು ನಮ್ಮ ಮಕ್ಕಳಂತ ಹೆಚ್ಚಾಗಿ ಅವರಿಬ್ಬರನ್ನು ಸಾಕಿ ಬೆಳೆಸೋಣ. ಮುಂದೆ ನೋಡೋಣ, ಅವ್ರನ್ನು ರಕ್ಷಿಸುವ ಭಾರ ಅವರಿಗೆ ಬಿಟ್ಟುಕೊಟ್ಟಿದ್ದು ಅಂತ.
ಸಾವಿತ್ರಿ, ನೀನು ನಿಜವಾಗಿಯೂ ಧರ್ಮದೇವತೆ. ಈಗಿನ ಕಾಲದಲ್ಲಿ ಎರಡನೇ ತಾಯಿಯಾಗಿ ಬಂದು ಮಕ್ಕಳನ್ನೇ ಪಿಶಾಚಿಯಂತೆ ಕಾಣುವ ಹೃದಯ ಅಮೂಲ್ಯವಾದುದು. ಸಾವಿತ್ರಿ, ಸಾವಿತ್ರಿ, ನಿನ್ನ ಅಂತರಂಗದಲ್ಲಿ ಅಡಗಿರೋ ಭಾವನೆಗಳನ್ನು ಕೆದಕಲು ಪ್ರಯತ್ನಿಸಿದ್ದೇನೆ ಹೊರತು ನನ್ನ ತಮ್ಮಂದಿರ ಮೇಲಿನ ಸಂಶಯವನ್ನು ವ್ಯಕ್ತಪಡಿಸುವುದಕ್ಕಾಗಿ ಅಲ್ಲ. ನನ್ನ ತಮ್ಮಂದಿರು ಸಹ ವಿದ್ಯಾವಂತರು, ಅವರೆಂದೂ ನಿನಗೆ ದ್ರೋಹ ಬಗೆಯಲಾರರು.
ಸಾಕು ಸಾಕು, ಯಾವಾಗಲೂ ನಿಮಗೆ ಜಾಸ್ತಿನೇ. ನಡೆಯಿರಿ, ಒತ್ತಾಯ್ತು, ಊಟ ಮಾಡೋರಂತೆ ಬನ್ರಿ.
ಊಟಕ್ಕೆ ಬರುವೆ, ಆದರೆ ಒಂದು ಸಂಭಾವನೆ.
ಏನ್ರಿ ಅದು?
ಊಟಕ್ಕೆ ಬರುವೆ, ಅದಕ್ಕೆ ನಂದೊಂದು ಸಂಭಾವನೆ.
ಏನ್ರಿ, ಯಾವಾಗಲೂ ನೋಡಿದ್ರೆ ನಿಮಗೆ ಹುಡುಗಾಟವೇ? ಬನ್ರಿ, ಅತಿ ಆಯ್ತು ನಿಮ್ಮ ಹುಡುಗಾಟ.
ಹುಡುಗಾಟವಲ್ಲ ಸಾವಿತ್ರಿ, ಇದು ಪ್ರೇಮದ ಬಡಿದಾಟ. ಹಾ ಸಾವಿತ್ರಿ, ಹೊರಡಲಿ ನಿನ್ನ ಪ್ರೇಮ ಕಂಠದಿಂದ ಒಂದು ಬಹುಮಧುರ ಹಾಡವನ್ನು.
ರೀ ಬಿಡ್ರಿ, ನನಗೆ ತುಂಬಾ ನಾಚಿಕೆ ಆಗುತ್ತೆ, ನಾಚಿಕೆ ಆಗುತ್ತೆ ಬಿಡ್ರಿ.
ಸಾವಿತ್ರಿ, ಇದೇನು ಹೊಸದಲ್ಲ, ಹಾಡು ಸಾವಿತ್ರಿ, ಹಾಡು.